ಶಿಡ್ಲಘಟ್ಟದಲ್ಲಿ ಬೃಹತ್ ರಕ್ತದಾನ ಶಿಬಿರ, ಐವತ್ತಕ್ಕಿಂತ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹ. ಜೂನ್ ಹದಿನಾಲ್ಕರಂದು ನಡೆದ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಮತ್ತು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘ ಶಿಡ್ಲಘಟ್ಟ ಘಟಕದ ವತಿಯಿಂದ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆಯ ಸಹಯೋಗದೊಂದಿಗೆ ಶನಿವಾರ ನಗರದ ಅಶೋಕ ರಸ್ತೆಯ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ಆವರಣದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ನಗರ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಬಹುಸಂಖ್ಯೆಯ ಅಭಿಮಾನಿಗಳು ಹಾಗೂ ಯುವಕರು ಭಾಗವಹಿಸಿ ಮಾನವೀಯತೆ ಮೆರೆದರು. ಈ ಶಿಬಿರದಲ್ಲಿ ಐವತ್ತಕ್ಕೂ ಹೆಚ್ಚು ಯೂನಿಟ್ ರಕ್ತವನ್ನು ದಾನ ಮಾಡಲಾಗಿದ್ದು, ಅನೇಕ ರೋಗಿಗಳಿಗೆ ಜೀವದಾನ ಮಾಡುವ ಸದಾವಕಾಶ ಕಲ್ಪಿಸಲಾಗಿದೆ. ಈ ರಕ್ತದಾನ ಶಿಬಿರವನ್ನು ರಾಮಚರಣ್ ಮತ್ತು ಉಪಾಸನ ಅವರ ಮದುವೆ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ನೆನಪಿನಲ್ಲಿ ಸ್ವಯಂ ಪ್ರೇರಿತವಾಗಿ ಆಯೋಜಿಸಲಾಗಿದ್ದು, ಅವರ ನೆನಪಿಗಾಗಿ ಅಭಿಮಾನಿಗಳು ರಕ್ತದಾನ ಮಾಡಿದರು. ಶಿಬಿರದ ಯಶಸ್ಸಿಗೆ ಸಂಘದ ಸದಸ್ಯರು ಸ್ವಯಂ ಸೇವಕರಾಗಿ ಶ್ರಮಿಸಿ ಕಾರ್ಯಕ್ರಮವನ್ನು ಸಫಲಗೊಳಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಚಿರಂಜೀವಿ ಯುವತಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷ ಸತ್ಯನಾರಾಯಣ ಮಹೇಶ್ ಮಾತನಾಡಿ, ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಹಾಗೂ ಪವನ್ ಕಲ್ಯಾಣ್ ಅವರ ಸಮಾಜಮುಖಿ ಚಿಂತನೆ ನಮಗೆ ಸ್ಫೂರ್ತಿ. ಮುಂದೆಯೂ ಇಂತಹ ಉತ್ತಮ ಕಾರ್ಯಗಳನ್ನು ನಿರಂತರವಾಗಿ ನಡೆಸುತ್ತೇವೆ ಎಂದು ತಿಳಿಸಿದ್ದಾರೆ. ಇದೀಗಲೇ ಚಿರಂಜೀವಿ ಅಭಿಮಾನಿಗಳ ನೇತೃತ್ವದಲ್ಲಿ ದೇಶಾದ್ಯಂತ ಎಪ್ಪತ್ಮೂರಕ್ಕೂ ಹೆಚ್ಚು ರಕ್ತದಾನ ಶಿಬಿರಗಳನ್ನು ಆಯೋಜಿಸಲಾಗಿದೆ. ಶಿಡ್ಲಘಟ್ಟದಲ್ಲಿ ಇದುವರೆಗೂ ಐವತ್ಮೂರಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹವಾಗಿದ್ದು, ಇದರಿಂದ ಅವರು ಆರೋಗ್ಯ ಮತ್ತು ಮಾನವೀಯತೆ ಸೇವೆಯಲ್ಲಿ ಅಗ್ರಗಣ್ಯರಾಗಿದ್ದಾರೆ. ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ ಮಾತನಾಡಿ, ಪ್ರತಿಯೊಂದು ವರ್ಷವೂ ಮೆಗಾ ಕುಟುಂಬದ ಹೆಸರಿನಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಹಣ್ಣು ಹಂಪಲು ವಿತರಣೆಯಿಂದ ಹಲವಾರು ಸಾಮಾಜಿಕ ಸೇವೆಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಶಿಬಿರದಲ್ಲಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ ಎಲ್ಲರಿಗೂ ಸಂಘದ ವತಿಯಿಂದ ಪ್ರಮಾಣ ಪತ್ರ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಜಂಟಿ ಕಾರ್ಯದರ್ಶಿ ದಿನೇಶ್ ಬಾಬು, ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ಜಿಲ್ಲಾಧ್ಯಕ್ಷ ಬುಜ್ಜಿ ನಾಯಕ್, ಜಿಲ್ಲಾ ಸದಸ್ಯ ರಾಧಾಕೃಷ್ಣ, ತಾಲೂಕು ಪ್ರಧಾನ ಕಾರ್ಯದರ್ಶಿ ರಾಮದಾಸ್, ಗಜೇಂದ್ರ ನಾಯಕ್, ಮೈತ್ರಿ ಲೋಕೇಶ್, ವೆಂಕಟರಮಣ, ವೆಂಕಟರೆಡ್ಡಿ, ರವಿಚಂದ್ರ ಸೇರಿದಂತೆ ಹಲವಾರು ಗಣ್ಯರು ಮತ್ತು ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಈ ದಿನ ನಾವು ವಿಶ್ವ ವಿಶ್ವದಲ್ಲೇನೆ ಸಹ ವರ್ಲ್ಡ್ ಬ್ಲಡ್ ಡೋನರ್ಸ್ ಡೇ ಅಂತ ಮಾಡ್ತಾ ಇದೆ. ಅಂದ್ರೆ ಇವತ್ತಿನ ದಿನಾಚರಣೆ ಏನಂತ ಹೇಳಿದ್ರೆ, ರಕ್ತದಾನಿಗಳ ದಿನಾಚರಣೆ, ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂತ. ಹಾಗಾಗಿ ಮೊಟ್ಟ ಮೊದಲ ಬಾರಿಗೆ ಚಿರಂಜೀವಿ ಅಭಿಮಾನಿಗಳ ಸಂಘದಿಂದ, ಚಿರಂಜೀವಿ ಚಾರಿಟಬಲ್ ಟ್ರಸ್ಟ್ ಅವರ ಆಶೀರ್ವಾದದಿಂದ ಅಥವಾ ಅವರ ಗೈಡ್ಲೈನ್ಸ್ ಅಲ್ಲಿ ಅಖಿಲ ಭಾರತ ಚಿರಂಜೀವಿ ಯೂತ್ ಅಂದ್ರೆ ಚಿರಂಜೀವಿ ಫ್ಯಾನ್ಸ್ ಇಡೀ ದೇಶದಲ್ಲಿರ್ತಕ್ಕಂತಹ ಯಾವುದೇ ಬ್ಯಾನರ್ ಇರ್ಬೋದು, ಆಲ್ ಇಂಡಿಯಾ ಚಿರಂಜೀವಿ ಫ್ಯಾನ್ಸ್ ಇರ್ಬೋದು, ಶಿಡ್ಲಘಟ್ಟ ಫ್ಯಾನ್ಸ್ ಇರ್ಬೋದು, ಯಾರೇ ಇರ್ಬೋದು, ಚಿಂತಾಮಣಿ ಫ್ಯಾನ್ಸ್ ಇರ್ಬೋದು, ಎಲ್ಲ ಫ್ಯಾನ್ಸನ್ನು ಸಹ ಚಿರಂಜೀವಿ ಅವರ ಹೆಸರಲ್ಲಿ ಇವತ್ತು ನಾವು ಬ್ಲಡ್ ಕ್ಯಾಂಪ್ಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇಡೀ ನಮ್ಗೆ ಇಡೀ ದೇಶದಲ್ಲಿ ನಾವು ಇವತ್ತೊಂದು ಎಪ್ಪತ್ಮೂರಕ್ಕಿಂತ ಹೆಚ್ಚು ಬ್ಲಡ್ ಕ್ಯಾಂಪ್ಸ್ ಆರ್ಗನೈಸ್ ಮಾಡಿದೀವಿ. ಮೊಟ್ಟ ಮೊದಲ ಬಾರಿಗೆ ಮೆಗಾ ಫ್ಯಾಮಿಲಿಯಲ್ಲಿ ಯಾರು ಹೀರೋಗಳಿರ್ತಾರೆ, ನಟರಿದ್ದಾರೆ, ಅವರ ಬರ್ತ್ಡೇಸ್ಗೆ ಮಾತ್ರ ನಾವು ಬ್ಲಡ್ ಕ್ಯಾಂಪ್ಸ್ ಮಾಡ್ತಾ ಇದ್ವಿ. ಈಗ ವರ್ಲ್ಡ್ ಬ್ಲಡ್ ಡೋನರ್ಸ್ ಡೇ ದಿವಸ ಅಂದ್ರೆ ಅದ್ರ ಮಹತ್ವ ಗೊತ್ತಾಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ, ರಕ್ತದಾನ ಮಾಡೋದು ಎಷ್ಟು ಒಳ್ಳೇದು ಅನ್ನೋದು ಗೊತ್ತಾಗ್ಬೇಕು ಅನ್ನೋ ದೃಷ್ಟಿಯಿಂದ, ಇಡೀ ಪ್ರಪಂಚಕ್ಕೆ ಚಿರಂಜೀವಿ ಅವರ ಹೆಸರು ಗೊತ್ತಾಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಇವತ್ತಿನ ಕಾರ್ಯಕ್ರಮ ಏನಂತ ಹೇಳಿದ್ರೆ, ನಮ್ಮ ಅಭಿಮಾನಿಗಳಲ್ಲೂ ಸಹ ಸ್ವಲ್ಪ ಗೊಂದಲ ಇತ್ತು. ಏನಂದ್ರೆ, ನಾವು ಬರ್ತ್ಡೇಗೆ ಮಾಡ್ಬೇಕು, ಈಗ ಮಾಡ್ತಾ ಇದೀವಿ ಹೇಗೆ ಅನ್ನೋ ಒಂದು ಗೊಂದಲ ಇತ್ತು. ಆದ್ರೆ ಆ ಗೊಂದಲ ನಿವಾರಣೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರತಿ ಅಭಿಮಾನಿಗೆ ಏನ್ ಹೇಳಿದ್ವಿ ಅಂದ್ರೆ, ಇವತ್ತು ಪ್ರತಿ ಅಭಿಮಾನಿ ಸಂಘಕ್ಕೆ ನೀವು ಎಷ್ಟು ಯೂನಿಟ್ ಬ್ಲಡ್ ಕೊಡ್ತೀರಾ ಅನ್ನೋದು ಮುಖ್ಯ ಅಲ್ಲ, ಬ್ಲಡ್ ಕ್ಯಾಂಪ್ ಆಗ್ಬೇಕು ಅನ್ನೋದು ಮುಖ್ಯ. ನೀವು ಹತ್ತು
ಹಾಂ ಮೇಡಮ್.
ನನ್ನ ಹೆಸರು ಮಂಜುಳಾ. ಶಿಡ್ಲಘಟ್ಟ ನಗರದಲ್ಲಿ ಈ ದಿನ ರಕ್ತದಾನ ಶಿಬಿರ ನಡೀತಾ ಇದೆ. ನಾವೆಲ್ಲ ಬಂದಿದ್ದೀವಿ. ದಯವಿಟ್ಟು ಹೆಣ್ಮಕ್ಳು ಆದಷ್ಟು ಬಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಸ ಭಾಗವಹಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಸಡನ್ ಸರ್ಪ್ರೈಸ್ ಏನು ಸರ್, ಎಷ್ಟನೇ ಸಲ ಕೊಡ್ತಾ ಇದ್ದೀರಿ ಬ್ಲಡ್ಡು?
ಸರ್, ಐದನೇ ಸರಿ ಕೊಡ್ತಾ ಇದ್ದೀವಿ.
ಸೂಪರ್. ಹೇಗೆ ಅನಿಸ್ತಾ ಇದೆ?
Feel well sir.
ಏನು ಹೇಳೋದಕ್ಕೆ ಬಯಸ್ತೀರಿ ಸರ್ ರಕ್ತ ನೀಡೋದಕ್ಕೆ?
ಸರ್, ರಕ್ತದಾನ ಏನಿದೆಯೋ ಪ್ರತಿಯೊಬ್ಬರು ಮಾಡಲೇಬೇಕು ಅನ್ನೋದು ನನ್ನ ಆಸೆ ಆಗಿರುತ್ತೆ ಸರ್. ಯಾಕಂದರೆ ಇದರಲ್ಲಿ ಇನ್ನೊಂದು ಜೀವ ಉಳ್ಕೊಳ್ಳೋದೇ ನನ್ನ ಉದ್ದೇಶ ಆಗಿರುತ್ತೆ. ತುಂಬ ಖುಷಿ ಆಗುತ್ತೆ.
ಪ್ರಪಂಚ ರಕ್ತದಾನ ದಿನೋತ್ಸವದ ಅಂಗವಾಗಿ ಅಖಿಲ ಭಾರತ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಹಾಗೂ ಅಖಿಲ ಕರ್ನಾಟಕ ಆ, ಜನಸೇನಾ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ಸಹಯೋಗದೊಂದಿಗೆ ಹಾಗೂ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯವರ ಸಂಸ್ಥೆಯ ಸಹಕಾರದೊಂದಿಗೆ ಈ ದಿನವನ್ನು ನಾವು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಎಲ್ಲರೂ ರಕ್ತದಾನ ಮಾಡೋದಕ್ಕೆ ಪ್ರೇರೇಪಿಸಿ, ಎಲ್ಲರೂ ಇದಕ್ಕಾಗಿ ರಕ್ತ ಕೊರತೆ ಇರೋದರಿಂದ ನಾವೆಲ್ಲರೂ ರಕ್ತದಾನವನ್ನು ಮಾಡಬೇಕಂತ ಎಲ್ಲರಿಗೂ ಜಾಗೃತಿ ಮೂಡಿಸಿ, ಅದರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ. ವೈಟ್ ಪ್ಲೇಟ್ಲೆಟ್ಸು ಇವು ಎಲ್ಲ ಇರಲಿ ಅಂತ ಹೇಳಿ ಇದು ಮಾಡೋದ್ರಿಂದ ಈ ಕಾರ್ಯಕ್ರಮವನ್ನು ಎಲ್ಲ ಇದರಿಂದ ಅಭಿಮಾನಿಗಳಿಂದ ಇದು ಮಾಡಿ ಆಯೋಜಿಸಿದ್ದೇವೆ. ಇದಕ್ಕೆಲ್ಲ ಸಹಕಾರ ಕೊಟ್ಟ ಎಲ್ಲ ಅಭಿಮಾನಿಗಳಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಈ ದಿನ ವಿಶ್ವ ರಕ್ತದಾನಿಗಳ ದಿನಾಚರಣೆಯಾಗಿದ್ದು, ನಮ್ಮ ಅಖಿಲ ಭಾರತ ಚಿರಂಜೀವಿ ಯುವತ ಅಧ್ಯಕ್ಷರಾದ ಸತ್ಯನಾರಾಯಣ ಮಹೇಶ್ ಅಣ್ಣವರು ಈಗ ನಮಗೆ ಗೈಡ್ಲೈನ್ಸ್ ಕೊಟ್ಟು, ಅವರ ಒಂದು ರಕ್ತದಾನ ಶಿಬಿರ ಮಾಡಬೇಕು ಅಂತೇಳಿದೆ ಒಂದು ಕ ಗೈಡ್ಲೈನ್ಸ್ ಕೊಟ್ಟಿದ್ರು. ಆ ರೀತಿಯಲ್ಲಿ ಈ ದಿನ ಶಿಡ್ಲಘಟ್ಟದಲ್ಲಿ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಹಾಗೂ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ವತಿಯಿಂದ ಈ ದಿನ ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ಈ ದಿನ ಶಿಡ್ಲಘಟ್ಟ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಆದೇಶದ ಮೇರೆಗೆ ಈ ದಿನ ಕಾರ್ಯಕ್ರಮವನ್ನು, ಅದೇ ರೀತಿ ಇವತ್ತು ನಮ್ಮ ರಾಮ್ ಚರಣ್ ಹಾಗೂ ಉಪಾಸನವರವರಿಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಅವರಿಗೆ ನಮ್ಮ ಚಿರಂಜೀವಿ ಅಭಿಮಾನಿಗಳ ವತಿಯಿಂದ ಅವರಿಗೆ ಆ್ಯನಿವರ್ಸರಿ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀವಿ.
ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಹಾಗೂ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘ ವತಿಯಿಂದ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯಿಂದ ಬೃಹತ್ ರಕ್ತದಾನವನ್ನು ಹಮ್ಮಿಕೊಂಡಿದ್ದು, ಶಿಡ್ಲಘಟ್ಟದಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಹಾಗೂ ಹದಿನಾಲ್ಕನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ, ಅಂದರೆ ಮದುವೆ ದಿನ ದಿನದ ವಾರ್ಷಿಕೋತ್ಸವದ ಶುಭಾಶಯಗಳು ಹೇಳ್ತಾ ರಾಮಚರಣ್ ಹಾಗೂ ಉಪಾಸನವರಿಗೆ ಧನ್ಯವಾದಗಳು.